Hey guys, welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಏನು ವ್ಲಾಗ್ ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಹಾಗೆ ನಮ್ಮ ಅಕ್ಕಂಗೆ ನಾನು ಬ್ರೇಕ್ಫಾಸ್ಟ್ ಏನು ಮಾಡ್ತಾ ಇದೀಯಾ ಅಂತ ಕೇಳಿದ್ಕೆ ತೊಗರಿ ಕಾಳು ಹಾಕಿ ಮಂಡಕ್ಕಿ ಮಾಡ್ತೀನಿ ಅಂತ ಹೇಳಿದರು. ಸೊ ನೋಡೋಣ ಬನ್ನಿ, ಅದೊಂದು ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ತೊಗರಿ ಕಾಳು ಹಾಕಿ ಯಾವ ರೀತಿಯಾಗಿ ಇವರು ಮಂಡಕ್ಕಿ ಮಾಡ್ತಾರೆ ಅಂತ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅದೊಂದು ರೆಸಿಪಿನ ಶೇರ್ ಮಾಡೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ವಿಡಿಯೋನ ಶೇರ್ ಮಾಡಿ. ಅಕ್ಕ, ಇವತ್ತು ಬ್ರೇಕ್ಫಾಸ್ಟ್ ಏನು ಸ್ಪೆಷಲ್ಲು?
Thogari kalu mandakki.
ಇವತ್ತು ತೊಗರಿಕಾಳು ಮಂಡಕ್ಕಿ ಮಾಡ್ತಾ ಇದ್ದಾರೆ, ಸ್ಪೆಷಲ್ ಬ್ರೇಕ್ಫಾಸ್ಟ್. ಸ್ವಲ್ಪ ಆಯಿಲ್ ಹಾಕಿ, ಸಾಸಿವೆ ಹಾಕಿ, ಇವಾಗ ಮಾಮೂಲಿ ಒಗ್ಗರಣೆ ಮಾಡ್ಕೋತೀವಲ್ಲ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಆ ರೀತಿ ಒಗ್ಗರಣೆ ಮಾಡ್ಕೋಬೇಕು. ಎಲ್ಲ ಒಂದೇ ಸರಿಗೆ ಹಾಕ್ತೀಯಾ?
ಬೆಂತಂತ.
ಮಾಮೂಲಿ ಚಿತ್ರಾನ್ನ ಒಗ್ಗರಣೆ ಯಾವ ರೀತಿಯಾಗಿ ಮಾಡ್ಕೋತೀವೋ, ಸೊ ಅದೇ ರೀತಿ ಈರುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಸೊ ನೀವು ಸ್ಟೆಪ್ ಬೈ ಸ್ಟೆಪ್ ಕೂಡ ಒಂದೊಂದನ್ನೇ ಫ್ರೈ ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ಸೊ ಇವಾಗ ಇಲ್ಲಿ ಪಕ್ಕದಲ್ಲಿ ಹಸಿ ತೊಗರಿ ಕಾಳನ್ನ ಬೇಯಿಸಿಟ್ಕೊಂಡಿದ್ದಾರೆ, ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ದಾರೆ. ತೊಗರಿ ಕಾಳನ್ನ ಜಸ್ಟ್ ಒನ್ ವಿಶಿಲ್ನ ಕೂಗ್ಸಿದ್ರೂ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಹಾಗೆ ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಟೊಮೆಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಒಗ್ಗರಣೆ ಎಲ್ಲ ರೆಡಿ ಆದ ನಂತರ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರ್ತಕ್ಕಂಥ ತೊಗರಿ ಕಾಳನ್ನ ಸೇರಿಸ್ಬೇಕಾಗತ್ತೆ. ಸಾಹೇಬ್ರೆ, ಏನು ಒಬ್ಬೊಬ್ಬರೇ ಮಾತಾಡ್ತಾ ಇದ್ದೀರಾ? ಏನದು? ಹಾಂ, ಹಾಯ್ ಹೇಳಿಲಿ, ಇಲ್ಲಿ ನೋಡು.
ಸಣ್ಣ ಮಾಡಿ ಹಾಕು.
ಹಾಕಿದ್ದೀನಿ.
ಕೊತ್ತಂಬರಿ ಹಾಕು.
ಪಾಪು, ಹಾಯ್ ಮಾಡು. ಇಲ್ಲಿ ಇಲ್ಲಿ ನೋಡ್ಕೊಂಡು ಹಾಯ್ ಅನ್ಬೇಕು. ಹಂಗಲ್ಲ, ಹಾಯ್ ಅನ್ಬೇಕು. ಸುಬ್ಬ. ನಾವು ತೊಗರಿ ಕಾಳನ್ನ ಏನು ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ವಲ್ಲ, ಸೊ ಅದರಲ್ಲಿರೋ ನೀರು ಮತ್ತು ಕಾಳನ್ನು ಇವಾಗ ಸೆಪ್ರೇಟ್ ಮಾಡಬೇಕು. ಸೊ ಅದಕ್ಕೆ ಒಂದು ಸ್ಟ್ರೈನರ್ಗೆ ಇದನ್ನು ಇವಾಗ ಬಸಿ ಇಡಬೇಕು, ಅಂದರೆ ಅದರಲ್ಲಿರೋ ನೀರನ್ನು ತೆಗಿಬೇಕು. ಸೊ ಅಕ್ಕ ಏನೋ ಕೆಲಸ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ನಾನೇ ಮಾಡ್ತಾಯಿದ್ದೀನಿ. ನಾನು ಅಕ್ಕ ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ಸೊ ಇವಾಗ ಇದರಲ್ಲಿರೋ ನೀರನ್ನೆಲ್ಲ ಸೆಪ್ರೇಟ್ ಮಾಡೋಣ. ಹಾಗೆ ಇದು ಚಳಿಗಾಲ ಆಗಿರೋದ್ರಿಂದ ತೊಗರಿಕಾಳು, ಅವರೆಕಾಳು ಎಲ್ಲ ಸೀಸನ್. ಇವಾಗ ಸೀಸನ್ನಲ್ಲಿ ಸಿಗ್ತಕ್ಕಂತಹ ಹಣ್ಣು ತರಕಾರಿಗಳನ್ನ ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನೋಡಿ, ಒಗ್ಗರಣೆ ಕೂಡ ರೆಡಿಯಾಗಿತ್ತು.
ಎಷ್ಟಕ್ಕ?
ಅದಾದ ನಂತರ ಈ ಬೇಯಿಸಿಟ್ಕೊಂಡಿರ್ತಕ್ಕಂಥ ತೊಗರಿಕಾಳನ್ನ ಹಾಕಿದ್ದೀನಿ. ಸೊ ಇಲ್ಲಿ ನಮ್ಮ ಅಕ್ಕಂಗೆ ನಾನು ಅರಿಶಿನ ಎಷ್ಟು ಹಾಕಬೇಕು ನೋಡು ಅಂತ ತೋರಿಸ್ತಾ ತೋರಿಸ್ತಾ ಹಾಕ್ತಾಯಿದ್ದೆ.
ಸೊ ಯಾಕಂದರೆ ಇದು ಸ್ವಲ್ಪ ಅರಿಶಿನ ಪುಡಿ ಕಲರ್ ಜಾಸ್ತಿ ಇದೆ, ಸೊ ಹಂಗಾಗಿ ಕೇಳಿ ಹಾಕ್ತಾ ಇದೆ. ಹಾಗೆ ನೋಡಿ, ಇವಾಗ ಸ್ವಲ್ಪ ಅರಿಶಿನ ಪುಡಿನೂ ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದಕ್ಕೆ ಕೊನೆಯದಾಗಿ ಮಂಡಕ್ಕಿನ ಆ್ಯಡ್ ಮಾಡ್ತಾ ಇದ್ದಾರೆ.
ಹಾಕು.
ಸೊ ರುಚಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಯಾಕಂದರೆ ತುಂಬಾ ಚೆನ್ನಾಗಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಹಾಗಾಗಿ ಸೊ ಸೀಸನಲ್ಲಿ ಸಿಗ್ತಕ್ಕಂಥ ತರಕಾರಿಗಳು ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದ್ದರಿಂದ ಆದಷ್ಟು ಸೀಸನ್ನಲ್ಲಿ ಸಿಗುವಂತಹ ಹಣ್ಣು ತರಕಾರಿಗಳನ್ನ ತಿನ್ನೋದಕ್ಕೆ ಟ್ರೈ ಮಾಡಿ. ಹಾಗೆ ತೊಗರಿಕಾಳು ಬೇಯಿಸೋದಕ್ಕೆ ನಾವೇನು ಉಪ್ಪನ್ನು ಸೇರಿಸಿರ್ತೀವಲ್ವ, ಸೊ ಹಾಗಾಗಿ ಇವಾಗ ಲಾಸ್ಟಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದಾರೆ. ಉಪ್ಪನ್ನು ನೋಡಿಕೊಂಡು ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ಕಾಳು ಬೇಯಿಸೋದಕ್ಕೂ ಕೂಡ ನಾವು ಸ್ವಲ್ಪ ಉಪ್ಪನ್ನು ಹಾಕಿರ್ತೀವಿ. ಹಾಗಾಗಿ ಸೊ ಇವಾಗ ನೀವು ಬೇಕಿದ್ದರೆ ಸ್ವಲ್ಪ ಕಡಲೆ ಪುಡಿನ ಹಾಕ್ಬೋದು, ಅಂದರೆ ಹುರ್ಗಡ್ಲೆ ಪುಡಿನ ಹಾಕ್ಬೋದು. ಬೇಡ ಅಂದರೆ ಹಾಗೆ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಸೊ ನಾವಿಲ್ಲೇನು ಹುರ್ಗಡ್ಲೆ ಪುಡಿ ಹಾಕಿಲ್ಲ, ಸೊ ಹಾಗೆ ಕೂಡ ಟೇಸ್ಟ್ ಮಾಡ್ಬೋದು. ಟೊಮೆಟೊ ಹಾಕಿ ಮಾಡೋದಕ್ಕಿಂತ ಹಾಗೆ ಸ್ವಲ್ಪ ನಿಂಬೆಹಣ್ಣು ಹಾಕಿ ಮಾಡಿದ್ರು ಕೂಡ ಚೆನ್ನಾಗೇ ಇರುತ್ತೆ. ಸೊ ಅದಾದ ನಂತರ ನಮ್ಮ ದೊಡ್ಡ ಮಾವನ ಮನೆಗೆ ಬಂದೆ. ಸೊ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೋಸ್ತಾ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ಹಾಗೆ ಇವತ್ತಿನ ಈ ಒಂದು ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.